ನಮಸ್ಕಾರ. ಇವತ್ತು ನಾನು ಹನುಮಂತನ ಭಜನೆಯನ್ನು ಹಾಡುತ್ತಿದ್ದೇನೆ. ನಂಬಿ ಬಂದೆ ಮುಖ್ಯ ಪ್ರಾಣ, ತುಂಬಿಕೊಂಡೆ ರಾಮ ಧ್ಯಾನ. ಶಂಭು ಶಿವನ ಅಂಶ ದೇವ, ಇಂಬು ನೀಡಿ ಕಾಯೋ ತಂದೆ. ನಂಬಿ ಬಂದೆ ಮುಖ್ಯ ಪ್ರಾಣ, ತುಂಬಿಕೊಂಡೆ ರಾಮ ಧ್ಯಾನ. ಶಂಭು ಶಿವನ ಅಂಶ ದೇವ, ಇಂಬು ನೀಡಿ ಕಾಯೋ ತಂದೆ. ಮಧುರ ಭಾಷಿ ಆಂಜನೇಯ, ಮದವಿನಾಶಿ ವಜ್ರಕಾಯ, ರಾಮಚರಣ ಶರಣ ನಿನ್ನ ನಾಮ ಭಜಿಪೆ ಕಾಯೋ ಎನ್ನ. ನಂಬಿ ಬಂದೆ ಮುಖ್ಯ ಪ್ರಾಣ, ತುಂಬಿಕೊಂಡೆ ರಾಮ ಧ್ಯಾನ. ಶಂಭು ಶಿವನ ಅಂಶ ದೇವ, ಇಂಬು ನೀಡಿ ಕಾಯೋ ತಂದೆ. ಅಂಬುದಿ ಜಿಗಿತ ಅಮಿತ ಪ್ರಾಣ, ಶುಭವ ನೀಡೋ ಮುಖ್ಯ ಪ್ರಾಣ. ಸ್ವಾಮಿ ಭಕ್ತ ವಾಯು ಜಾತ, ಪ್ರೇಮದಿಂದ ಸಲವೋ ದೇವ. ನಂಬಿ ಬಂದೆ ಮುಖ್ಯ ಪ್ರಾಣ, ತುಂಬಿಕೊಂಡೆ ರಾಮ ಧ್ಯಾನ. ಶಂಭು ಶಿವನ ಅಂಶ ದೇವ, ಇಂಬು ನೀಡಿ ಕಾಯೋ ತಂದೆ. ಅಗಜೆಗೊಲಿದ ಕದನ ವೀರ, ಜಗದಿ ಮೆರೆದ ನಿಜ ಉದ್ಧಾರ. ಅಷ್ಟಸಿದ್ಧಿಯಿಂದ ನಲಿದ ಇಷ್ಟದೇವ ನೆನೆವೆ ನಿನ್ನ. ನಂಬಿ ಬಂದೆ ಮುಖ್ಯ ಪ್ರಾಣ, ತುಂಬಿಕೊಂಡೆ ರಾಮ ಧ್ಯಾನ. ಶಂಭು ಶಿವನ ಅಂಶ ದೇವ, ಇಂಬು ನೀಡಿ ಕಾಯೋ ತಂದೆ. ನುಡಿಸು ನಡೆಸು ಮುಖ್ಯ ಪ್ರಾಣ, ಒಡೆಯರೊಡೆಯ ಶರಣು ಬಂದೆ. ಕಳನ ರೂಪ ಜ್ಞಾನ ದೀಪ, ಗುಡಿಯ ಬೆಳಗೋ ಬಾಗಿ ನಿಂದೆ. ನಂಬಿ ಬಂದೆ ಮುಖ್ಯ ಪ್ರಾಣ, ತುಂಬಿಕೊಂಡೆ ರಾಮ ಧ್ಯಾನ. ಶಂಭು ಶಿವನ ಅಂಶ ದೇವ, ಇಂಬು ನೀಡಿ ಕಾಯೋ ತಂದೆ. ನಂಬಿ ಬಂದೆ ಮುಖ್ಯ ಪ್ರಾಣ, ತುಂಬಿಕೊಂಡೆ ರಾಮ ಧ್ಯಾನ. ಶಂಭು ಶಿವನ ಅಂಶ ದೇವ, ಇಂಬು ನೀಡಿ ಕಾಯೋ ತಂದೆ. ನಂಬಿ ಬಂದೆ ಮುಖ್ಯ ಪ್ರಾಣ, ತುಂಬಿಕೊಂಡೆ ರಾಮ ಧ್ಯಾನ. ತುಂಬಿಕೊಂಡೆ ರಾಮ ಧ್ಯಾನ, ತುಂಬಿಕೊಂಡೆ ರಾಮ ಧ್ಯಾನ. ಧನ್ಯವಾದಗಳು.